ಪ್ರತಿಭೆ ನಿಮ್ಮದು, ಪ್ರೋತ್ಸಾಹ ನಮ್ಮದು ಎಂಬ ಧ್ಯೇಯ ವಾಕ್ಯದೊಂದಿಗೆ ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ ಅವರ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ಐಹೊಳೆ ಗಾಯನ ಪ್ರತಿಭಾ ಪ್ರಶಸ್ತಿಯನ್ನ ಹಾಡುವ ಕೋಗಿಲೆಗಳನ್ನ ಹುಡುಕಿ ಕಳೆದ ಏಳು ವಸಂತಗಳಿಂದ ನೀಡಲಾಗ್ತಾ ಇದೆ. ರಾಮ ಮಂದಿರ ಉದ್ಘಾಟನೆ ಹಾಗೂ ರಾಮಲಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ದಿನವೇ ಅಂದ್ರೆ ಜನವರಿ ಇಪ್ಪತ್ತೆರಡರಂದೇ ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ ಅವರಿಗೆ ಅರವತ್ತೇಳು ವಸಂತಗಳು ತುಂಬಿದ ದಿನ. ಹೀಗಾಗಿ ಈ ಬಾರಿ ಐಹೊಳೆ ಗಾಯನ ಪ್ರತಿಭಾ ಪ್ರಶಸ್ತಿ ಸೀಸನ್ ಏಳರಲ್ಲಿ ಉತ್ಸಾಹ ಇಮ್ಮಡಿಗೊಂಡದ್ದು ಕಂಡುಬಂತು. ರಾಯಬಾಗ ಪಟ್ಟಣದ ಮಹಾವೀರ ಭವನದ ಆವರಣದಲ್ಲಿ ಬೆಂಗಳೂರು ಸಮೀಪದ ಶಿವಗಂಗಾ ಮಠದ ಮಲಯ ಶಾಂತಮುನಿ ಸ್ವಾಮೀಜಿ ಹಾಗೂ ಕ್ಯಾರಗುಡ್ಡದ ಅವಜೀಕರ ಆಶ್ರಮದ ಅಭಿನವ ಮಂಜುನಾಥ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಆಯೋಜನೆ ಮಾಡಿದ ಐಹೊಳೆ ಗಾಯನ ಪ್ರತಿಭಾ ಪ್ರಶಸ್ತಿ ಸೀಸನ್ ಏಳರ ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮವನ್ನ ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ ಸೇರಿದಂತೆ ವೇದಿಕೆಯ ಮೇಲಿದ್ದ ಗಣ್ಯ ಮಾನ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮವನ್ನ ಉದ್ದೇಶಿಸಿ ಶಿವಗಂಗಾ ಮಠದ ಮಲಯ ಶಾಂತಮುನಿ ಸ್ವಾಮೀಜಿಯವರು ಮಾತನಾಡಿ, ಹಿಂದಿನ ಯಾವ ಜನ್ಮದಲ್ಲಿ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಸ್ವಾಮೀಜಿ ಹಾಗೂ ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ ಅವರ ತಾಯಿ ಮಗುವಾಗಿದ್ದರೋ ಇದೀಗ ಹುಕ್ಕೇರಿ ಚಂದ್ರಶೇಖರ ಸ್ವಾಮೀಜಿಯವರ ಶಿಷ್ಯರಾಗಿದ್ದು ಹೆಮ್ಮೆ ತಂದಿದೆ. ಇಂತಹ ಕಾರ್ಯಕ್ರಮಗಳು ಮೇಲಿಂದ ಮೇಲೆ ನಡೆಯಲಿ. ಶಾಸಕ ಪುತ್ರರಾದ ಅರುಣ್ ಹಾಗೂ ಶಿವಾನಂದ್ ಅವರ ಪರಿಶ್ರಮ ಸಾಕಷ್ಟಿದೆ. ತಂದೆಯ ಹಾದಿಯಲ್ಲಿ ಮಕ್ಕಳು ನಡೆಯಲಿ ಎಂದು ಹಾರೈಸಿದರು.
ಆದಂತಹ ಕಾರ್ಯಕ್ರಮ. ನಮ್ಮ ಊರು ಬೆಂಗಳೂರು ಹತ್ರ ಇರ್ತಕ್ಕಂಥ ಶಿವಗಂಗೆ. ಹುಟ್ಟು ಹಬ್ಬ ಅಂದ ತಕ್ಷಣ ನನ್ನ ಕಲ್ಪನೆನೇ ಬೇರೆ ಇತ್ತು. ಹುಟ್ಟು ಹಬ್ಬ ಅಂತಂದ್ರೆ ದೀಪ ಆರಿಸ್ತಾರೆ, ಕೇಕ್ ಕತ್ತರಿಸ್ತಾರೆ, ತಿನ್ನುವಷ್ಟು ತಿಂತಾರೆ, ಉಳಿದಿದ್ದನ್ನು ಮಖ ಮೆತ್ಕೊಂತಾರೆ, ಹೊಲಸು ಎಬ್ಸಿ ರಾಡಿ ಎಬ್ಬಿಸಿ ಪಾರ್ಟಿ ಮಾಡಿ ಜೈ ಅಂದ್ಬಿಡ್ತಾರೆ, ಇದೇ ಹುಟ್ಟಹಬ್ಬ ಅನ್ನುವಂಥ ಭ್ರಮೆಯಲ್ಲಿ ನಾನಿದ್ದೆ. ಇಲ್ಲಿ ಬಂದು ನೋಡಿದರೆ ಬಹಳ ವಿನೂತನವಾಗಿರ್ತಕ್ಕಂಥ ಕಾರ್ಯ. ದೀಪ ಆರಿಸೋ ಹಬ್ಬ ಇದಲ್ಲ, ದೀಪ ಹಚ್ಚೋ ಹಬ್ಬ ಅನ್ನೋದನ್ನ ಶಾಸಕರು ಇಲ್ಲಿ ತೋರಿಸಿಕೊಟ್ಟಿರ್ತಕ್ಕಂಥವ್ರಾಗಿದ್ದಾರೆ. ದೀಪ ಬರೀ ಎಣ್ಣೆ ಬತ್ತಿ ಪ್ರಣತೆಯಿಂದ ಕೂಡಿದಂತಹ ದೀಪ ಅಲ್ಲ, ಸಂಗೀತದ ಪ್ರತಿಭೆಗಳು ಅನ್ನುವಂಥ ದೀಪವನ್ನು ಹಚ್ಚುವ ಮೂಲಕವಾಗಿ ಲೋಕಕ್ಕೆ ಬೆಳಕಾಗಿರ್ತಕ್ಕಂಥವ್ರು ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀ ಐಹೊಳೆ ಅವರು. ಬಹುಶಃ ಮುಂದೆ ಆ ಪ್ರತಿಭೆಗಳು ನಾಡಿನ ಎತ್ತರಕ್ಕೆ ಬೆಳೀತಾರೆ. ನೀನು ಎಲ್ಲಿಂದ ಬಂದೆ ಅಂತ ಹೇಳಿದ್ರೆ ಖಂಡಿತವಾಗಿ ಹೇಳ್ತಾರೆ, ಐಹೊಳೆ ಪ್ರತಿಭಾ ಸಂಸ್ಥೆಯಿಂದ ನಾನು ಬಂದಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ತಾರಲ್ಲ, ಅದು ನಿಜವಾದಂಥ ನಾಡು ಬೆಳಗುವಂಥ ಒಂದು ದೀಪ ಅದು. ಅಂತ ದೀಪಕ್ಕೆ ಪ್ರೋತ್ಸಾಹವನ್ನು ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ಶ್ರೀ ಡಿ ಎಂ ಐಹೊಳೆ ಅವರು.
ನನಗೆ ಬಹಳ ಖುಷಿ ಏನು ಅಂತ ಹೇಳಿದ್ರೆ, ಈ ಸಮಾರಂಭ ನಾವೆಲ್ಲರೂ ಕೂಡ ನೋಡ್ತೇವೆ, ಕಲಾವಿದರು ಬರ್ತಾರೆ, ಪ್ರತಿಭೆಗಳು ಬರ್ತಾರೆ, ಸಂತೋಷವಾಗಿ ಈ ಹಬ್ಬವನ್ನು ಆಚರಿಸ್ತೇವೆ, ಎಲ್ಲರೂ ಕೂಡ ಶುಭ ಆಗ್ಲಿ ಅಂತ ಹೇಳ್ತೇವೆ. ನನಗೆ ಇಲ್ಲಿ ಬಂದ ಮೇಲೆ ಆಗಿದಂಥ ಅನುಭವ ಏನು ಅಂತ ಹೇಳಿದ್ರೆ, ಇದೆಲ್ಲಕ್ಕಿಂತ ದೊಡ್ಡ ಅವರ ಭಾಗ್ಯ ಏನಪ್ಪಾ ಅಂತಂದ್ರೆ, ಅವರ ಜನ್ಮ ಕೊಟ್ಟಂತಹ ತಾಯಿಯ ಸಮ್ಮುಖದಲ್ಲೇನೆ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ರಲ್ಲ, ಇದು ನಿಜಕ್ಕೂ ಕೂಡ ಎಲ್ಲರಿಗೂ ಕೂಡ ಸಿಗುವಂತ ಸೌಭಾಗ್ಯ ಅಲ್ಲ ಇದು. ಬಹುಶಃ ಆ ತಾಯಿ ಜನ್ಮ ಕೊಡೋ ಸಂದರ್ಭದಲ್ಲಿ ಏನ್ ಆಶೀರ್ವಾದ ಮಾಡಿದ್ಲೋ ಗೊತ್ತಿಲ್ಲ. ಜನಪದ ತಾಯಿ ಹೇಳ್ತಾಳೆ, ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಜ್ಯೋತಿ ನೀನಾಗು ಜಗಕ್ಕೆಲ್ಲ ಅಂತ ಹಾರಿಸಿರ್ತಾಳೆ. ಆ ಹಾರೈಕೆಯ ಫಲವೇ ಇವತ್ತು ಐಹೊಳೆ ಅವರನ್ನ ಇಷ್ಟೊಂದು ಎತ್ತರಕ್ಕೆ ಬೆಳೆಸಿದೆ ಅನ್ನೋದನ್ನ ನಾನು ತುಂಬಾ ಅಭಿಮಾನದಿಂದ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಸಂದರ್ಭದಲ್ಲಿ ಹುಟ್ಟು ಹಬ್ಬವನ್ನು ಆಚರಿಸುವಂತಹ ಸಂಪ್ರದಾಯ ನಿಜಕ್ಕೂ ಕೂಡ ಬಹಳ ಸ್ತುತ್ಯವಾಗಿರ್ತಕ್ಕಂಥದ್ದು. ಇದು ಒಂದು ಸಂಪ್ರದಾಯ ಇಲ್ಲ ಅಂತ ಹೇಳಿದ್ರೆ ಒಬ್ರಿಗೊಬ್ರು ಶುಭವನ್ನು ಹಾರೈಸುವಂತ ಸಂದರ್ಭಗಳೇ ಬರ್ತಿರ್ಲಿಲ್ಲ. ಯಾವಾಗ ಹಾರೈಸ್ತೇವೆ? ಬಹಳ ಆದ್ರೆ ಮದುವೆ ದಿವಸ ಅಕ್ಷತೆ ಹಾಕಿ ಒಂದ್ ದಿವಸ ಶುಭ ಹಾರೈಸಿಬಿಟ್ರೆ ಮುಂದೆ ಹಾರೈಸುವಂತ ಶುಭ ಕೋರುವಂತ ಸಂದರ್ಭಗಳೇ ಬರ್ತಿರ್ಲಿಲ್ಲ. ಆದ್ರೆ ಇದು ಒಂದು ಸಂಪ್ರದಾಯ ಇರೋದ್ರಿಂದ ನಾವು ನಮ್ಮ ಹಿತೈಷಿಗಳಿಗೆ, ನಮ್ಮ ಬಂಧುಗಳಿಗೆ, ನಮ್ಮ ಅಭಿಮಾನಿಗಳಿಗೆ ಶುಭವನ್ನು ಹಾರೈಸುವಂತ ಒಂದು ಸಂದರ್ಭ ಇದು ಕೂಡಿಕೊಂಡು ಬಂದಿರತಕ್ಕಂಥದ್ದು.
ಕ್ಯಾರಗುಡ್ಡದ ಅವಜೀಕರ ಆಶ್ರಮದ ಅಭಿನವ ಮಂಜುನಾಥ ಸ್ವಾಮೀಜಿಯವರು ಮಾತನಾಡಿ, ರಾಮ ಮಂದಿರ ಉದ್ಘಾಟನೆಯ ದಿನವೇ ಶಾಸಕ ಐಹೊಳೆ ಅವರು ತಮ್ಮ ಜನ್ಮ ದಿನಾಚರಣೆ ಇದ್ದದ್ದು ರಾಮ ಹಾಗೂ ಹನುಮನ ಮೇಲೆ ಅವರು ಇಟ್ಟಿರುವ ಭಕ್ತಿಯೇ ಸಾಕ್ಷಿಯಾಗಿದೆ ಎಂದರು.
ಅತ್ಯಂತ ಶ್ರೇಷ್ಠ ಭಕ್ತನ ಹುಟ್ಟುಹಬ್ಬಕ್ಕೆ ಬಂದೇವಲ್ಲ, ಇದು ಬಹಳ ಭಾಗ್ಯ. ಕಾರಣ, ರಾಮನ ಪ್ರತಿಷ್ಠಾಪನೆಯ ದಿವಸ ಅವರ ಹುಟ್ಟುಹಬ್ಬ ಬಂದದಲ್ಲ, ಈ ಸವಿ ನೆನಪು ಸುವರ್ಣ ಅಕ್ಷರದಿಂದ ಬರೆದಿಡತಕ್ಕಂಥದ್ದು. ಇವತ್ತು ನಾವೆಲ್ಲ ನಮ್ಮ ಹೃದಯಗಳು ಎಷ್ಟು ಚೆನ್ನಾಗಿ ಮಿಡಿತಾ ಇದ್ದಾವೆ ಅಂತಂದ್ರೆ, ಎಷ್ಟು ಪ್ರಸನ್ನತೆಯಿಂದ ಇದ್ದೇವೆ ಅಂತಂದ್ರೆ, ನಮ್ಮೆಲ್ಲರಿಗೂ ಇವತ್ತು ಹುಟ್ಟುಹಬ್ಬನೇ. ಒಂದು ಕಡೆ ಪ್ರಭು ಶ್ರೀರಾಮನ ಹುಟ್ಟುಹಬ್ಬ, ಒಂದು ಕಡೆ ಶಾಸಕರ ಹುಟ್ಟುಹಬ್ಬ. ಸೊ ಹಾಗಾಗಿ ಈ ರಾಯಭಾಗದಲ್ಲಿ ಎರಡು ಸಂಭ್ರಮಾಚರಣೆ. ಐದು ದೀಪಗಳನ್ನ ಏನು ಹಚ್ಚಲಿಕ್ಕೆ ನಾ ಹೇಳಿದ್ದೇವೆ, ಎಲ್ಲರೂ ಹೇಳಿದ್ದಾರೆ, ಐದು ದೀಪಗಳನ್ನ ಇವತ್ತು ಹಚ್ಚಬೇಕು ಮನೆ ಮುಂಭಾಗಲಕ್ಕಂತ ಹೇಳಿ. ಮೂರು ದೀಪಗಳು ವೈಯಕ್ತಿಕ ಬದುಕಿಗಾಗಿ, ಅಂದ್ರೆ ನಿಮ್ಮ ಸ್ವಂತ ಜೀವನಕ್ಕಾಗಿ ಮೂರು ದೀಪಗಳು. ಅದು ಹೆಣ್ಣಾಗಲಿ, ಮಣ್ಣಾಗಲಿ, ಹೊನ್ನಾಗಲಿ. ಮೂರು ದೀಪ ನಿಮ್ಮ ಬದುಕಿಗೆ, ಇನ್ನೆರಡು ದೀಪ, ನಾಲ್ಕನೆಯ ದೀಪ ಪ್ರಭು ಶ್ರೀರಾಮನ ಬೆಳಕಿಗೆ, ಐದನೇ ದೀಪ ಹಚ್ಚುವಾಗ ನಮ್ಮ ಶಾಸಕರಿಗೆ ಆಯುಷ್ಯ ಹೆಚ್ಚಾಗಿ ಹಿಂಗ ಸೇವೆ ಮಾಡ್ಕೊಂತ ಹೋಗ್ಲಿ ಅನ್ನೋದು ಐದನೇ ದೀಪವಾಗಿ ಬೆಳಗಬೇಕು. ಸೊ ಇವತ್ತು ಬಹಳ ಖುಷಿ ಕೊಡುತ್ತದೆ. ಐದು ಶತಮಾನಗಳ ಆ ಒಂದು ಹೋರಾಟದ ಪ್ರತಿಫಲ, ಎಪ್ಪತ್ತೆರಡು ಅಟೆಂಪ್ಟ್ಸ್ ಅಂದ್ರೆ ಯುದ್ಧಗಳು, ಹೋರಾಟಗಳು.
ಮೂರು ಲಕ್ಷ ಅರವತ್ತೇಳು ಸಾವಿರ ಕರಸೇವಕರ ಪ್ರಾಣ ಬಲಿದಾನದ ತ್ಯಾಗದ ಪ್ರತಿಫಲವಾಗಿ ಕಳಂಕಿತ ಕಟ್ಟಡ ನಿರ್ಮೂಲನೆಗೊಂಡು ಇವತ್ತು ರಾಮಲಲ್ಲನ ಆ ಅದ್ಭುತ ಮೂರ್ತಿ ಆ ಗದ್ದಿಗೆಯ ನೇರಿವತ್ತು ಕಂಗೊಳಿಸ್ತಾ ಇದೆ ಅಂತಂದ್ರೆ ಈ ದಿನಕ್ಕೆ, ಈ ಕ್ಷಣಕ್ಕೆ ನಮ್ಮೆಲ್ಲರ ಹೃದಯಗಳು ಕಾಯ್ತಾ ಇತ್ತು. ಅಂತಹ ಅಪರೂಪದ ಗಳಿಗೆಯಲ್ಲಿ ಹುಟ್ಟುಹಬ್ಬ. ಹುಟ್ಟುಹಬ್ಬ ಅಂದ್ರೆ ಹೆಂಗಿರಬೇಕು, ಹುಟ್ಟು ಅಂದ್ರೆ ಹೆಂಗಿರಬೇಕು? ನಮ್ ಗುರುಗಳು ಬಹಳ ಚೆನ್ನಾಗಿ ಹೇಳ್ತಿದ್ರು, ಹುಟ್ಟು ಅಂತಂದ್ರೆ ಹುಟ್ಟಿದಾಗ, ಹುಟ್ಟು ಅಂತಂದ್ರೆ ಹುಟ್ಟಿದಾಗ ತಾಯಿ ಹಡೆದ ಕಂದನನ್ನ ನೋಡಿ ಹೆಮ್ಮೆ ಪಡುವಂಗಿರಬೇಕಂತೆ. ಬೆಳೀತಾ ಬೆಳೀತಾ ಆ ಮಗನನ್ನ ನೋಡಿ ಅಪ್ಪ ಗರ್ವ ಪಡುವಂಗಿರಬೇಕಂತೆ. ಬೆಳೆದ ನಂತರ ಸಾಧನೆಗಳ ಮಾಡಿದ ಬಳಿಕ ಆತನ ಹುಟ್ಟೂರಿ ಆತನಿಗೆ ಸಲಾಂ ಹೊಡೆಯಂಗಿರ್ಬೇಕಂತೆ. ಕೊನೆಗೆ ಹೇಳ್ತಾರೆ, ಸಾಧನೆಯ ಶಿಖರನ್ನೇರಿದಾಗ ಯಾವ ವ್ಯಕ್ತಿ ಕರಮುಗಿದು ಶಿರವಾಗಿ ಸಮಾಜಕ್ಕೆ ಪ್ರಣಾಮಗಳನ್ನ ಸಲ್ಲಿಸ್ತಾನಲ್ಲ, ಆತ ದೇವನ ಸಾನ್ನಿಧ್ಯದೊಳಗೆ ದೇವನಾಗ್ಲಿಕ್ಕೆ ಅರ್ಹದ ಅಂತ ಹೇಳಿ ನಮ್ಮ ಗುರುಗಳು ಹೇಳ್ತಿದ್ರು. ಇವತ್ತು ಅಧಿಕಾರ, ಸಂಪತ್ತು ಏನೆಲ್ಲವೂ ಇದ್ದರೂ ಕೂಡ ಪ್ರತಿಯೊಬ್ಬರಿಗೂ ಸಣ್ಣವನಿಂದ ಹಿಡ್ಕೊಂಡು ದೊಡ್ಡವರವರೆಗೂ ಕೂಡ ಯಾರೇ ಬಂದ್ರು ಎರಡೂ ಕೈ ಜೋಡಿಸಿ ಮಾತಾಡ್ತಾರಲ್ಲ, ಆತ ನಿಜವಾದ ನಾಯಕ. ಅಂತಹ ನಾಯಕ ನಮ್ಮ ಡಿ ಎಂ ಐಹೊಳೆ ಸಾಹೇಬರು. ಎಲ್ರಿಗೂ ಕೂಡ ಪ್ರೀತಿಯ ಮಾತುಗಳನ್ನು ಹಂಚ್ತಾರಲ್ಲ, ಎಲ್ರಿಗೂ ಭಕ್ತಿ ಗೌರವದಿಂದ. ಇವತ್ತು ಅಯೋಧ್ಯದಿಂದ ಆಶೀರ್ವಾದ ಆಯ್ತು ಅವ್ರಿಗೆ. ನಮ್ಮ ಹಿರೇಮಠ ಜೋರು ಅಯೋಧ್ಯದಿಂದನೇ ಆಶೀರ್ವಾದ ಮಾಡಿದ್ರು.
ಈ ಸಂದರ್ಭದಲ್ಲಿ ಶಾಸಕ ದುರ್ಯೋಧನ ಐಹೊಳೆ ಅವರಿಗೆ ಸ್ವಾಮೀಜಿ ದ್ವಯರು ಸೇರಿದಂತೆ ಹಲವರು ಶಾಲು ಹೊದಿಸಿ, ಹಾರ ಹಾಕಿ, ಸ್ಮರಣಿಕೆಯನ್ನ ನೀಡಿ ವಿಶೇಷವಾಗಿ ಸನ್ಮಾನಿಸಿ ಜನ್ಮದಿನದ ಶುಭಾಶಯಗಳನ್ನ ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ದುರ್ಯೋಧನ ಐಹೊಳೆ ಅವರು ಸಮಾರಂಭವನ್ನ ಉದ್ದೇಶಿಸಿ ಮಾತನಾಡಿದರು.
ಎಲ್ಲರೂ ಆಶೀರ್ವಾದ ಮಾಡಲಿಕ್ಕೆ ಆಗಮಿಸಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ತಾ ತಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ಈ ಸಂದರ್ಭದಲ್ಲಿ ಶುಭವನ್ನು ತಮ್ಮೆಲ್ಲರಿಗೆ ಹಾರೈಸಿ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. ಕ್ಷೇತ್ರದ ಅಭಿವೃದ್ಧಿ ಮಾಡಲಿಕ್ಕೆ ತಾವೆಲ್ಲರೂ ಶಕ್ತಿಯನ್ನ ತುಂಬಬೇಕು. ಇವತ್ತು ಪ್ರಭು ಶ್ರೀ ರಾಮಚಂದ್ರನ ಹುಟ್ಟುಹಬ್ಬ ಅಂದ್ರೆ ಅಯೋಧ್ಯೆಯಲ್ಲಿ ಇವತ್ತು ಅವರ ಮೂರ್ತಿಯ ಪ್ರತಿಷ್ಠಾಪನಾ, ಅವರ ಒಂದು ಹುಟ್ಟಹಬ್ಬದ ದಿವಸ ನಂದು ಹುಟ್ಟಹಬ್ಬ. ಅದಕ್ಕೆ ನೀವೆಲ್ಲರೂ ಆ ಪ್ರಭು ರಾಮಚಂದ್ರನ ಒಂದು ಹುಟ್ಟಿದ ದಿವಸ ನನಗೂ ಕೂಡ ನೀವೆಲ್ಲರೂ ಆಶೀರ್ವಾದ ಮಾಡಲಿಕ್ಕೆ ಆಗಮಿಸಿದರೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ವೇದಿಕೆ ಮೇಲೆ ಆಸೀನರಾದ ಎರಡೂ ಪೂಜ್ಯರ ಪಾದ ಕಾಣಿಮಣಿದು ಉಳಿದಂತ ಎಲ್ಲ ಗಣ್ಯಮಾನ್ಯರಿಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕರಿಸಿ ನನ್ನ ಮಾತಿಗೆ ವಿರಾಮ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸನ್ಮಾನ ತಮಗೆ ಮಾತ್ರವಲ್ಲ, ತಮ್ಮ ತಾಯಿಗೂ ಸಲ್ಲಬೇಕು ಅಂತ ಶಾಸಕ ಐಹೊಳೆ ಅವರು ತಮ್ಮ ತಾಯಿಯವರನ್ನ ವೇದಿಕೆಯ ಮೇಲೆ ಆಹ್ವಾನಿಸಿ ಸನ್ಮಾನಿಸಿದ್ರು. ಹಾಗೇನೆ ಅರುಣ್ ಐಹೊಳೆ ಹಾಗೂ ಶಿವಾನಂದ್ ಐಹೊಳೆ ಅವರು ತಮ್ಮ ತಾಯಿಗೂ ಸನ್ಮಾನಿಸಿ ತಾಯಿನೇ ಎಲ್ಲ ಎಂಬ ಮಾತನ್ನ ಮತ್ತೊಮ್ಮೆ ಮೂವರು ಸಾಬೀತುಪಡಿಸಿದ್ರು. ಇದೇ ಸಂದರ್ಭದಲ್ಲಿ ಐಹೊಳೆ ಗಾಯನ ಪ್ರತಿಭಾ ಪ್ರಶಸ್ತಿ ಸೀಸನ್ ಏಳರ ಹಿನ್ನೆಲೆಯಲ್ಲಿ ಆಗಮಿಸಿದ ಚಲನಚಿತ್ರ ನಟರಾದ ನೆನಪಿರಲಿ Lovely Star Prem ಹಾಗೂ ಹಾಸ್ಯ ಸಾಮ್ರಾಟ ನಾಯಕ ನಟ ಶರಣ್ ಅವರನ್ನ ವೇದಿಕೆಯ ಮೇಲೆ ಆಹ್ವಾನಿಸಿ ಸತ್ಕರಿಸಲಾಯಿತು. ಯುವ ಧುರೀಣರಾದ ಅರುಣ್ ಐಹೊಳೆ ಮಾತನಾಡಿದ ಮಾತು ಮಾತುಗಳಲ್ಲ, ಮುತ್ತುಗಳು. ಅವರು ಏನ್ ಹೇಳಿದ್ರು ನೋಡಿ.
ನಮ್ಮ ತಂದೆಯವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಹಮ್ಮಿಕೊಂಡಂತ ಐಹೊಳೆ ಗಾಯನ ಪ್ರತಿಭಾ ಪ್ರಶಸ್ತಿ ಸೀಸನ್ ಏಳರ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಇಡೀ ರಾಜ್ಯದಲ್ಲೇ ತಮ್ಮದೇ ಆದಂಥ ಕಲೆಯನ್ನು ಛಾಪು ಮೂಡಿಸಿರುವ, ಅತಿ ಚಿಕ್ಕ ವಯಸ್ಸಿನಿಂದಲೂ ನಾಟಕ ರಂಗಭೂಮಿಯಲ್ಲಿ ತಮ್ಮ ಬಣ್ಣವನ್ನು ಹಚ್ಚಿ ಸುಮಾರು ಲೆಕ್ಕ ಇಲ್ಲದಷ್ಟು ನಾಟಕದಲ್ಲಿ ಅಭಿನಯ ಮಾಡಿರುವ ಹಾಗೂ ಇಡೀ ಚಲನಚಿತ್ರದಲ್ಲಿ ಪ್ರಥಮ ಬಾರಿಗೆ ಹಾಸ್ಯ ನಟರಾಗಿ ತದನಂತರ ಸುಮಾರು ಒಂದೂರ ಐವತ್ತು ಚಿತ್ರಗಳಲ್ಲಿ ನಟನಾಗಿ ಅಭಿನಯಿಸಿರುವ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಒಬ್ಬರು ಕಲಾವಿದರಾದಂಥ ಶರಣ್ ಸರ್ ಅವರಿಗೆ ಐಹೊಳೆ ಕುಟುಂಬದ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಾ.
ಕಳೆದ ಏಳು ವರ್ಷಗಳಿಂದ ಗ್ರಾಮೀಣ ಪ್ರತಿಭೆಗಳನ್ನ ಹೆಕ್ಕಿ ಹಾಡಲು ಅವಕಾಶ ನೀಡುತ್ತಿರುವ ಶಾಸಕ ದುರ್ಯೋಧನ ಐಹೊಳೆ ಅವರಿಗೆ ನಟದ್ವಯರು ಸನ್ಮಾನಿಸಿ ಹುಟ್ಟು ಹಬ್ಬದ ಶುಭ ಹಾರೈಕೆಯನ್ನ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನ ಉದ್ದೇಶಿಸಿ Lovely Star Prem ಮಾತನಾಡಿದರು.
ನಾವು ಬೆಂಗಳೂರಲ್ಲಿ ಕಾಣದೇ ಇರುವಂತ ವಾತಾವರಣವನ್ನು ಉತ್ತರ ಕರ್ನಾಟಕದಲ್ಲಿ ಕಾಣಬಹುದು. ಯಾಕಂದ್ರೆ ಇವತ್ತು ಜನಪದ ಕಲೆಗಳು, ಡ್ರಾಮಾ, ನಾಟಕ, ವೃತ್ತಿಪರ ರಂಗಭೂಮಿ, ಹವ್ಯಾಸಿ ರಂಗಭೂಮಿ, ಆರ್ಕೆಸ್ಟ್ರಾದವರು ಇರ್ಬೋದು, ಹೊಸ ಹೊಸ ಪ್ರತಿಭೆಗಳಿರ್ಬೋದು, ಎಲ್ಲಾನು ಉಸಿರಾಡ್ತಾ ಇದೆ ಅಂದ್ರೆ ಅದು ಉತ್ತರ ಕರ್ನಾಟಕದಲ್ಲಿ ಮಾತ್ರ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಆಮೇಲೆ ತವರು ಭೂಮಿ ಇದು. ಎಲ್ಲ ನಾಟಕ ಕಲಾವಿದರಿಗೆ, ರಂಗಭೂಮಿ ಕಲಾವಿದರಿಗೆ, ಜಾನಪದ ಕಲಾವಿದರಿಗೆ, ಸೂಫಿ ಕಲಾವಿದರಿಗೆ ಎಲ್ರಿಗೂ ಸಹ ಒಂದು ಮಾತೃಭೂಮಿ ಇದು. ಸೊ ಹಾಗಾಗಿ ಬಹಳಷ್ಟು ಹೆಮ್ಮೆ ಆಗುತ್ತೆ. ಅಷ್ಟೇ ಅಲ್ಲದೆ ಇಡೀ ಭಾರತಕ್ಕೆ ಅತಿ ಹೆಚ್ಚಿನ ಶಿಕ್ಷಕರನ್ನ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಉತ್ತರ ಕರ್ನಾಟಕ, ಅತಿ ಹೆಚ್ಚಿನ ಯೋಧರನ್ನ ಕೊಟ್ಟಿರ್ತಕ್ಕಂಥದ್ದು ಉತ್ತರ ಕರ್ನಾಟಕ. ಮೊದಲು ಕೊಡಗಿನವರು ಅತಿ ಹೆಚ್ಚಾಗಿ ಆರ್ಮಿಯಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಆದ್ರೆ ಇವತ್ತು ಅತಿ ಹೆಚ್ಚಾಗಿ ಉತ್ತರ ಕರ್ನಾಟಕದ ಯುವಕರು ಕಾಣಿಸ್ಕೊಳ್ತಾರೆ. ನಾನು ಹೋದ್ ಸರಿ ಬಂದಾಗ್ಲೂ ಹೇಳಿದ್ದೆ, ನಮ್ಮ ಜೋಡಿ ನಂಬರ್ ಒನ್ ಶೋನಲ್ಲಿ ಸಾಕಷ್ಟು ಜನ ಕಲಾವಿದರು ಬರ್ತಾ ಇರ್ತಾರೆ, ಅತಿಥಿಗಳಾಗಿ ಹೋಗ್ತಾ ಇರ್ತಾರೆ. ಅವರಲ್ಲಿ ಕೆಲವರು ಬಂದಾಗ ಹೇಳಿದ್ರು, ಸಾವು ನಮ್ಗೆ ವಿದ್ಯಾಭ್ಯಾಸ ಬಹಳ ಕಮ್ಮಿ ಅದ್ರಿ, ನಮಗೆ ಅಷ್ಟು ನಮಗ್ ಜ್ಞಾನ ಇಲ್ಲ, ನಮ್ಗೆ ಅಷ್ಟು ತಿಳಿಯಂಗಿಲ್ಲ, ನಮ್ಗೆ ಅಷ್ಟು ವ್ಯವಹಾರ ಜ್ಞಾನ ಇಲ್ಲ ಅಂತ. ನಾನು ಅದನ್ನೇ ಹೇಳಿದ್ದು, ನಿಮಗೆ ಯಾವ ಜ್ಞಾನ ಇಲ್ಲದೆ ಇದ್ರೂ ಪರವಾಗಿಲ್ಲ, ನಮ್ಮ ದೇಶವನ್ನ ಕಾಯುವಂತ ಧೀಮಂತಿಕೆ ನಿಮ್ಮ ಎದೆಯಲ್ಲಿದೆ. ಅತಿ ಹೆಚ್ಚು ಯೋಧರನ್ನ ಕೊಟ್ಟಿದ್ದೀರಾ, ಅತಿ ಹೆಚ್ಚು ಶಿಕ್ಷಕರನ್ನ ಕೊಟ್ಟಿದ್ದೀರಾ, ಅತಿ ಹೆಚ್ಚು ಕಲಾವಿದರನ್ನ ಕೊಟ್ಟಿದ್ದೀರಾ. ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಪ್ರಪಂಚದಲ್ಲಿ ಏನೇ ಆಗು ಹೋಗುಗಳಾಗ್ತಾ ಇದ್ರು, ಏನೇ ಬದಲಾವಣೆಗಳಾಗ್ತಾ ಇದ್ರು, ಇವತ್ತು ಭೂಮಿ ತಾಯಿಯನ್ನ ನಂಬಿಕೊಂಡು ಬದುಕ್ತಾ ಇರೋ ಜನ ಅಂದ್ರೆ ಅದು ಉತ್ತರ ಕರ್ನಾಟಕದ ಜನ ಮಾತ್ರ. ಹಾಗಾಗಿ ಈ ಭಾಗಕ್ಕೆ ಬರ್ಬೇಕಂದ್ರೆ ಬಹಳಷ್ಟು ಹೆಮ್ಮೆ ಆಗುತ್ತೆ, ಬಹಳಷ್ಟು ಖುಷಿ ಆಗುತ್ತೆ. ಈ ವರ್ಷನೂ ಸಹ ಬಂದಿದ್ದೀವಿ. ಸೊ ದಯವಿಟ್ಟು ತಮ್ಮ ತಮ್ಮ ಜಮೀನುಗಳನ್ನ, ಹೊಲ ಗದ್ದೆಗಳನ್ನ ಮಾರ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಇವತ್ತು ನಾವು ಬರೀ ಸಾಫ್ಟ್ವೇರ್ ಇಂಜಿನಿಯರ್ಗಳಾಗ್ತೀವಿ, ಇಂಜಿನಿಯರ್ಗಳಾಗ್ತೀವಿ, ಇನ್ನೇನೋ ಒಂದು ಆಗ್ತೀವಿ ಅಂದ್ರೆ ಕೊನೆಗೆ ನಾವು ತಿನ್ಬೇಕಾಗಿರೋದು ಅದೇ ಅನ್ನ, ಮುದ್ದೆ, ಜೋಳ, ರೊಟ್ಟಿ. ನಾವು ಮೈಕ್ರೋಸಾಫ್ಟ್ ಚಿಪ್ಗಳನ್ನ ತಿನ್ನೋದಕ್ಕಾಗಲ್ಲ. ನಾವು ಎಲ್ಲಾರು ಸಾಫ್ಟ್ವೇರ್ ಇಂಜಿನಿಯರ್ಗಳಾಗ್ಬಿಟ್ರೆ ಭೂಮಿಯಲ್ಲಿ ಬೆಳೆ ಬೆಳೆಯೋದೇ ಯಾರು, ಊಟ ಕೊಡೋದೇ ಯಾರು ಪ್ರಪಂಚಕ್ಕೆ? ಸೊ ಹಾಗಾಗಿ ಇವತ್ತೆಲ್ರಿಗೂ ಹೇಳ್ತೀನಿ, ದಯವಿಟ್ಟು ರೈತರೇನಾಗಿದ್ದೀರಾ, ನಿಮ್ಮ ಮಕ್ಕಳನ್ನು ಸಹ ರೈತರಾಗೋದಕ್ಕೆ ಉತ್ತೇಜನ ಕೊಡಿ. ಅವ್ರಿಗೆ ಬೇರೆ ಬೇರೆ ವೃತ್ತಿನಲ್ಲಿ ಆಸಕ್ತಿ ಇದ್ರೆ ಖಂಡಿತವಾಗ್ಲೂ ಪ್ರೋತ್ಸಾಹ ಮಾಡಿ. ಆದ್ರೆ ಏನೂ ಆಗಲ್ಲ ಅಂತ ಅನ್ಸಿದ ಪಕ್ಷದಲ್ಲಿ ದಯವಿಟ್ಟು ರೈತರಾಗಿ, ಮತ್ತಷ್ಟು ಜನ ಶಿಕ್ಷಕರಾಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ವೇದಿಕೆಗೆ ಬಹಳ ಪ್ರೀತಿಯಿಂದ ಬರಮಾಡ್ಕೊಂಡಂತ ನನ್ನ ಆತ್ಮೀಯ ಸ್ನೇಹಿತರಾದಂಥ ಅರುಣ್ ಅವ್ರಿಗೆ, ಶಿವಾನಂದ್ ಅವ್ರಿಗೆ, ತಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಹೃತ್ಪೂರ್ವಕ ವಂದನೆಗಳು. ನನ್ನ ಗೆಳೆಯನ ಬಗ್ಗೆ ಹೇಳಬೇಕು, ಅವನು ನಾವು ನೋಡಿರೋ ಹಾಗೆ ಇಷ್ಟೊತ್ತವರೆಗೂ ಎದ್ದಿರೋನೇ ಅಲ್ಲ ಅವನು. ಇನ್ನೇ ನೀನು ಒಂದು ಅವರ್ ಹೋದ್ರೆ ಎದ್ದೇಳೋ ಹೊತ್ತು ಅವನು. ಬಹಳ ಡಿಸಿಪ್ಲಿನ್ ಲೈಫಲ್ಲಿ ಅವನು. ಆದ್ರೆ ನಮ್ಮ ಅರುಣ್ ಸಾಹೇಬ್ರು ಬಂದು ಕರೆದ್ರು, ಶಿವಾನಂದ್ ಅವ್ರು ಕರೆದ್ರು, ನಾನ್ ಕರೆದೆ, ಮಗ ಬಾರ ಹೋಗ್ ಬರೋಣ ಕಾರ್ಯಕ್ರಮ, ಒಂದು ಅದ್ಭುತವಾದಂತ ಕಾರ್ಯಕ್ರಮ. ಯಾಕಂದ್ರೆ ಉತ್ತರ ಕರ್ನಾಟಕದ ಮೂಲೆ ಮೂಲೆ ಹಳ್ಳಿಗಳಿಂದ ಪ್ರತಿಭೆಯನ್ನು ಕರೆಸ್ತಾರೆ ಅವರು, ಅವ್ರಿಗೆ ಒಳ್ಳೇದಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ. ನೀನ್ ಬಂದು ನೋಡು, ಹೆಣ್ಮಕ್ಳು ಕೂತಿರ್ತಾರೆ, ರಾತ್ರಿ ಎರಡು ಗಂಟೆ ಆದ್ರೂ ಕೂತಿರ್ತಾರೆ ಹೆಣ್ಮಕ್ಳು ಇಲ್ಲಿ. ನೀನ್ ಬಂದು ನೋಡ್ಬೇಕು ಅವ್ರು ಇರಂದಾಗ ಯಾವುದೇ ಒಂದು ಮಾತು ಇಲ್ಲ ಅಂತ ಹೇಳಿದ್ರೆ ಬಂದಿದ್ದಾನೆ. ತುಂಬ ಹೃದಯದ ಧನ್ಯವಾದಗಳು ಅವನು ಹೇಳ್ಬೇಕು. ನಾನು ಬೆಂಗಳೂರಲ್ಲಿ ಹುಟ್ಟು ಬೆಳೆದವನು, ಆದ್ರೆ ಉತ್ತರ ಕರ್ನಾಟಕ ಅವನ ಮಾತೃಭೂಮಿ, ತವರು ಭೂಮಿ ಅವನಿಗೆ. ಅವನಿಗೂ ಸಹ ಉತ್ತರ ಕರ್ನಾಟಕ ಬರ್ಬೇಕಂದ್ರೆ ಬಹಳಷ್ಟು ಖುಷಿ ಅವನಿಗೆ. ಹುಬ್ಳಿ ಆಯ್ದ ಅವನು. ಇವತ್ತೇನು ಚಿತ್ರರಂಗದಲ್ಲಿ ಜಾನಪದ ಗೀತೆಗಳಿರ್ಬೋದು, ರಂಗಭೂಮಿ ಗೀತೆಗಳಿರ್ಬೋದು, ಒಂದಷ್ಟು ದಿನ ಮರ್ತೋಗ್ಬಿಟ್ಟಿದ್ರು. ಆದ್ರೆ ನನ್ನ ಗೆಳೆಯ ಮತ್ತೆ ಆ ಒಂದು ರಂಗಭೂಮಿ ಗೀತೆಗಳನ್ನ ಒಂದು ಸಿನಿಮಾ ಮುಖಾಂತರ ಕಮರ್ಷಿಯಲ್ ಆಗಿ ನಮ್ಮೆಲ್ಲರೂ ಕೇಳಿಸೋದ್ರ ಮುಖಾಂತರ ಬಂದ ಬಹಳ ಹೆಮ್ಮೆ ಅನ್ಸುತ್ತೆ. ಅವನ ಚುಟು ಚೂ ಅಂತೈತಿ ಸಾಂಗು ಮೊಟ್ಟ ಮೊದಲು ಕರ್ನಾಟಕದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ನೂರು ಮಿಲಿಯನ್ ಯಾವ್ದಾದ್ರು ಸಾಂಗ್ ಹೋಯ್ತು ಅಂದ್ರೆ ಅದು ಅವನ್ ಸಾಂಗ್. ಬಹಳ ಹೆಮ್ಮೆಯಿಂದ ಹೇಳ್ತೀನಿ ನಾನು. ಅದು ಉತ್ತರ ಕರ್ನಾಟಕದ ಹಾಡುಗಳಂದ್ರೆ ಬರೀ ತಮಾಷೆಗೆ ಅದಕ್ಕೆ ಇದಕ್ಕೆ ಬಳಸ್ಕೋರು. ಇವತ್ತು ಬರೀ ತಮಾಷೆ ಅಲ್ಲ, ಸೀರಿಯಸ್ ಆಗಿ ಇವತ್ತು ನೂರು ಮಿಲಿಯನ್, ಇನ್ನೂರು ಮಿಲಿಯನ್, ಮುನ್ನೂರು ಮಿಲಿಯನ್ ಹೋಗುತ್ತೆ ಅವನು ಅವನ ಸಿನಿಮಾಗಳಲ್ಲಿ ಉತ್ತರ ಕರ್ನಾಟಕದ ಹಾಡನ್ನ ಬಳಸ್ಕೊಳ್ಳೋದ್ರಿಂದ. ಮತ್ತೊಂದು ಹೆಮ್ಮೆ ವಿಷಯ ಅವನು ಹೇಳ್ಬೇಕೇನಂದ್ರೆ, ಅವನು ಇವತ್ತು ಬೆಂಗಳೂರಲ್ಲಿ ಏನೇ ಊಟದ ಬದಲಾವಣೆಗಳು ಎಲ್ಲರೂ ಆಗಿರ್ಬೋದು, ಆದ್ರೆ ಅವನ ಮನೆಯಲ್ಲಿ ಅವನು ಇವತ್ತು ಬೆಳಿಗ್ಗೆ ರಾತ್ರಿ ಊಟ ಮಾಡೋದು ಉತ್ತರ ಕರ್ನಾಟಕದ ಊಟನೇ. ನಿಜ, ಇದು ಸುಳ್ಳಲ್ಲ. ಅವನಿಗೇನು ಹಿಟ್ಟು ಬರುತ್ತೆ, ಶೇಂಗಾ ಬರುತ್ತೆ, ಕಳ್ಳೆಪುರಿ ಬರುತ್ತೆ, ಎಲ್ಲರೂ ಉತ್ತರ ಕರ್ನಾಟಕದಿಂದಾನೇ ಬರೋದು. ಅವನು ಉತ್ತರ ಕರ್ನಾಟಕದ ಊಟದಿಂದ ಹಿಡಿದು, ಅವನ ಬಟ್ಟೆಯಿಂದ ಹಿಡಿದು, ಅವನ ಸಿನಿಮಾದಲ್ಲಿಂದ ಹಿಡಿದು, ಅವನ ಉಸಿರು ಉತ್ತರ ಕರ್ನಾಟಕ ಯಾವತ್ತೂ ಬಿತ್ಕೊಟ್ಟಿಲ್ಲ ಅವನು.
ಹಾಗೇನೆ ನೂರಾರು ಚಿತ್ರಗಳಲ್ಲಿ ತಮ್ಮ ಮನೋಜ್ಞ ಅಭಿನಯದ ಮೂಲಕ ನಾಯಕ ನಟನಾಗಿ ಹಾಸ್ಯದ ಹೊನಲು ಹರಿಸುವ ಶರಣ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಇವಾಗ ಹೆಂಗಿದ್ದೀರಿ ನೋಡಿ, ನಮ್ಮ ಉತ್ತರ ಕರ್ನಾಟಕದ್ದು ಗತ್ತೆ ಹಂಗಿದೆ. ಹನ್ನೊಂದುವರೆ ಅಲ್ಲ, ಹನ್ನೆರಡುವರೆ ಅಲ್ಲ, ಒಂದೂವರೆ ಆಗಲಿ ಈ ಸೌಂಡ್ ಕೇಳ್ಸೇ ಕೇಳ್ಸತ್ತೆ ನಮಗೆ. ಈ ಹುರುಪು ಹಂಗೆ ರೀ ನಮ್ದು. ಯಾಕೆ ಹುರುಪು, ಯಾಕೆ ಇದು ಅಂತಂದ್ರೆ, ಎರಡು, ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಕಲೆ ಮೇಲಿರುವಂಥ ಪ್ರೀತಿ ಒಂದು. ಎರಡನೇದು, ನೀವೆಲ್ಲರೂ ನಮ್ಮ ಐಹೊಳೆ ಸಾಹೇಬರನ್ನ ಪ್ರೀತಿ ಮಾಡೋ ರೀತಿ. ಇದೆರಡರ ಶಕ್ತಿ ಏನು ಅಂತ ಇವತ್ತು ನನಗೆ ಇಲ್ಲಿ ಗೊತ್ತಾಗ್ತಾ ಇದೆ. ನಾನು ಎಲ್ಲಪ್ಪ ಇದು ಹತ್ತುವರೆ ಆಯಿತು, ಹನ್ನೊಂದು ಗಂಟೆ ಆಗ್ತಾ ಬಂತು, ಹೆಂಗೆ ಜನ ಇರ್ತಾರ, ಹೆಂಗೆ ಪಾಪ ಎಲ್ಲ ಚಳಿ ಬೇರೆ ಇದೆ, ಎಲ್ಲ ಹೋಗ್ಬಿಟ್ಟಿರ್ತಾರೆ ಮನೆಗೆ ಅಂತ ಅನ್ಕೊಂಡಿದ್ದೆ. ಆದರೆ ಇಲ್ಲಿ ಒಳಗಡೆ ಬಂದ ಮೇಲೇ ಗೊತ್ತಾಯಿತು ನನಗೆ, ಇದು ಹನ್ನೊಂದುವರೆ ಎಲ್ಲ ಬೆಳಗಿನ ಜಾವ ತನಕ ಈ ಹುರುಪು ಹಿಂಗೆ ಇರುತ್ತೆ ಅಂತ. ಇವತ್ತು ಬಹಳಷ್ಟು ಕಲಾವಿದರುಗಳು ಇಲ್ಲಿ ಬಂದು ನಿಂತ್ಕೊಂಡು ಹಾಡ್ತಾ ಇರೋದನ್ನ ಕೇಳಿದ್ದೀನಿ ನಾನು, ನೋಡಿದೆ ಇವತ್ತು ಕಣ್ಣಲ್ಲಿ. ನನಗನ್ಸಿದಿಷ್ಟೇ, ನಮ್ಮ ರಾಜ್ಯದಲ್ಲಿ ಇಷ್ಟೊಂದು ಕಲಾವಿದರುಗಳಿದ್ದಾರೆ ಅಂತ ನನಗೆ ಇವತ್ತು ಗೊತ್ತಾಯ್ತು ರೀ. ಇಲ್ಲಿ ಈ ವೇದಿಕೆ ಮೇಲೆ ಗೊತ್ತಾಯ್ತು ನನಗೆ. ನಾನು ಅಲ್ಲಿ ಕುತ್ಕೊಂಡು ಕೇಳ್ತಾ ಇರ್ಬೇಕಾದ್ರೆ ನಾನು ಏನು ಸೌಂಡ್ ಜಾಸ್ತಿ ಕೊಟ್ಟಿದಾರ ಇಲ್ಲ ಇವ್ರದ್ದು ಧ್ವನಿನೇ ಹಿಂಗಿದೆಯಾ ಅಂತ ಕೇಳಿದೆ ನಾನು. ನನ್ನ ಫ್ರೆಂಡು ಹಂಗೆ ಕೇಳಿದರು. ಆವಾಗಲೇ ಗೊತ್ತಾಗಿದೆ ನಮಗೆ ಇದು ಇದು ಧ್ವನಿ ಪೆಟ್ಟಿಗೆದಲ್ಲ, ಅಂದರೆ ಇದು ಮೈಕ್ ಸಿಸ್ಟಮ್ದಲ್ಲ, ಅವ್ರ ವಾಯ್ಸೇ ಹಂಗೆ ಅಂತ. ನನಗೆ ಇಲ್ಲಿ ಕಂಡು ಬಂದಂಥ ಕಲಾವಿದರುಗಳೇನಿದಾರಲ್ಲ, ನಿಜಕ್ಕೂ ಇವರನ್ನ ಅಲ್ಲಿ ಇದನ್ನ ತರ್ಕ ಮಾಡ್ತಾ ಇದ್ರಲ್ಲ, ಅವರಿಗೆ ನಿಜಕ್ಕೂ ಒಂದು ದೊಡ್ಡ ಚಪ್ಪಾಳೆ ಅವರಿಗೆ. ಯಾಕಂದ್ರೆ ಅದು ಸಾಮಾನ್ಯವಾದ ವಿಚಾರ ಅಲ್ಲ. ಇಲ್ಲಿ ಯಾರನ್ನ ರಿವ್ಯೂ ಮಾಡಬೇಕು, ಯಾರಿಗೆ ಎಷ್ಟು ಮಾರ್ಕ್ಸ್ ಕೊಡಬೇಕು ಅಂತ ಅನ್ನುವಂಥದ್ದೇ ಗೊತ್ತಾಗಲ್ಲ ರೀ. ಯಾಕಂತಂದ್ರೆ ಅಷ್ಟಕ್ಕಷ್ಟು ಜನನೂ ಅಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ ಇಲ್ಲಿ. ನಾನು ಅದು ನಂದೇ ಅನ್ಕೊಂಡಿದ್ದು, ಐಹೊಳೆ ಗಾಯನ ಪ್ರತಿಭಾ ಪ್ರಶಸ್ತಿ ಸೀಸನ್ ಆರನೇ ಏಳನೇದು ಇವತ್ತಾಗಲೇ ಸಾಕಷ್ಟು ಜನ ಕಲಾವಿದರುಗಳಿಗೆ, ನಮ್ಮಗಳಿಗೆ ಅಂದರೆ ನಮ್ಮ ಕಲಾವಿದರುಗಳಿಗೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ವೇದಿಕೆ. ಇವತ್ತು ಆ ವೇದಿಕೆ ಇವತ್ತು ರಾಯಬಾಗಿನಲ್ಲಿ ಐಹೊಳೆ ಸಾಹೇಬರ ಮುಖಾಂತರ ಆಗ್ತಾ ಇದೆ ಅಂತ ಅನ್ನೋದಾದರೆ ಇದಕ್ಕಿಂತ ದೊಡ್ಡ ಪುಣ್ಯದ ಕೆಲಸ ಇಲ್ಲೇನು ಆಗ್ತಾ ಇದೆ ಹೇಳಿ. ಅಷ್ಟು ಜನ ಕಲೆಗಳಿಗೆ, ಅಷ್ಟು ಜನ ಕಲೆಗಾರರಿಗೆ, ಕಲೆಗೆ ಇರುವಂಥ ರಾಯಬಾಗಿನ ಅಷ್ಟು ಜನ ಹೃದಯಗಳಿಗೆ ಇವತ್ತು ಸಲ್ಲಬೇಕಾಗಿರುವಂಥ ಪ್ರಶಸ್ತಿ ಇದು. ಇಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರು ಪ್ರಶಸ್ತಿನ ತಗೊಂಡೋಗ್ತಾರೆ ಅಂತ ಅನ್ನುವಂಥದ್ದಲ್ಲ. ಇಲ್ಲಿ ಯಾರ್ಯಾರು ಇದನ್ನ ಪಾರ್ಟಿಸಿಪೇಟ್ ಮಾಡಿದಾರಲ್ಲ, ಯಾರ್ಯಾರು ಭಾಗವಹಿಸಿದಾರಲ್ಲ, ನನ್ನ ದೃಷ್ಟಿಯಿಂದ ಅಷ್ಟಕ್ಕಷ್ಟೂ ಜನನೂ ವಿನ್ನರ್ಸೇ ಇಲ್ಲಿ, ಎಲ್ಲರೂ ವಿನ್ನರ್ಸೇ ರೀ ಇಲ್ಲಿ. ಈ ವೇದಿಕೆ ಈ ವೇದಿಕೆ ಮೇಲೆ ಬಂದು ನಿಂತ್ಕೊಂಡು ಹಾಡುವಂಥದ್ದು ಇದೆಯಲ್ಲ, ಅದೇನೋ ಸಾಮಾನ್ಯದ ವಿಚಾರ ಏನಲ್ಲ. ಇವತ್ತು ಆ ಫಸ್ಟು ಕಷ್ಟು ಜನ ಹುಡುಗರು ಬಂದು ಹಾಡಿದ್ದಾರೆ ಅಂತ ಅನ್ನೋದಾಯಿತು ಅಂತಂದರೆ, ನಾನು ಒಬ್ಬ ಕನ್ನಡದವನಾಗಿ, ಕನ್ನಡದ ಕಲಾವಿದನಾಗಿ ಅವರನ್ನು ಚಿತ್ರರಂಗಕ್ಕೆ ಬರಮಾಡ್ಕೊಳ್ತೀನಿ. ನಾನು ಭಾಳಷ್ಟು ದೊಡ್ಡ ದೊಡ್ಡ ಸಿಂಗರ್ಸ್ಗಳನ್ನ ಇವತ್ತು ಮುಂಬರುವ ಫ್ಯೂಚರ್ ಸಿಂಗರ್ಸ್ನ ಇವತ್ತು ನೋಡುವಂಥದ್ದಾಯಿತು. ಮತ್ತು ಐಹೊಳೆ ಸಾಹೇಬ್ರವರ ಜನ್ಮದಿನ ಇವತ್ತು. ಇವತ್ತು ಅವರ ಜನ್ಮದಿನವನ್ನು ಅವರ ಜನ್ಮಭೂಮಿಯಲ್ಲಿ ಇವತ್ತು ಬಂದು ಇವತ್ತು ಮಾತಾಡಿಸುವಂಥದ್ದು, ಅವ್ರನ್ನ ವಿಶ್ ಮಾಡುವಂಥದ್ದು ಇದೆಯಲ್ಲ, ಇದು ನನಗೆ ಸಿಕ್ಕಿರುವಂಥ ಪುಣ್ಯ, ನನಗೆ ಸಿಕ್ಕಿರುವಂಥ ಸೌಭಾಗ್ಯ ಅದು. ನೋಡಿ, ಏನು ಕಾಕತಾಳೀಯ ಅಂತಂದರೆ, ಜನವರಿ ಇಪ್ಪತ್ತೆರಡನೇ ತಾರೀಕು ಅಲ್ಲಿ ಶ್ರೀರಾಮ ದೇವರ ಪ್ರತಿಷ್ಠಾಪನೆ ಆಗತ್ತೆ, ಪ್ರಾಣ ಪ್ರತಿಷ್ಠಾಪನೆ ಆಗತ್ತೆ. ಅಂಥ ಒಂದು ಸುದಿನ, ಅಂಥ ಒಂದು ಸುದಿನದಲ್ಲಿ ಇವತ್ತು ಐಹೊಳೆ ಸಾಹೇಬರವರ ಜನ್ಮದಿನ ಆಗ್ತಾ ಇದೆ. ಇದಕ್ಕಿಂತ ಒಂದು ಸೌಭಾಗ್ಯ ನಮ್ಮೆಲ್ಲರಿಗೂ ಏನು ಸಿಗೋದಕ್ಕೆ ಸಾಧ್ಯ ಸರ್? ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಭಗವಂತ ನಿಮಗೆ ನೂರಾರು ಕಾಲ ಆ ಶ್ರೀರಾಮನ ಆಶೀರ್ವಾದ ನಿಮಗೆ ಯಥೇಚ್ಛವಾಗಿರಲಿ ಅಂತ ಅನ್ನುವಂಥ. ಸರ್ ಕೂತ್ಕೊಳ್ಳಿ, ಸರ್ ಕೂತ್ಕೊಳ್ಳಿ. ನೋಡಿ, ಮನುಷ್ಯ ಒಳ್ಳೇದು ಮಾಡಬೇಕು ಒಳ್ಳೇದು ಮಾಡಬೇಕು ಅಂತಾರೆ, ಅದಕ್ಕೆ ಪ್ರತೀಕವಾಗಿ ನಾವೇನು ಅಂತ ಅನ್ನೋದಾಗತ್ತೆ. ಯಾಕಂತಂದ್ರೆ ನಮ್ಮ ಜನಗಳಿದಾರಲ್ಲ, ಬಹಳ ಬುದ್ಧಿವಂತರು ರೀ. ಯಾರನ್ನ ಯಾರನ್ನ ಮೆಚ್ಕೋಬೇಕು, ಯಾರನ್ನ ಆಯಿಸಬೇಕು ಅಂತ ಅನ್ನುವಂಥದ್ದು ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಇವತ್ತು ಅದಕ್ಕೆ ಎಕ್ಸಾಂಪಲ್ ಏನು ಗೊತ್ತಾ, ಅವರ ಒಳ್ಳೆಯ ಕೆಲಸಗಳಿಗೆ ಎಕ್ಸಾಂಪಲ್ ಏನು ಗೊತ್ತಾ, ನಾಲ್ಕನೇ ಬಾರಿನೂ ಕೂಡ ಅವರು ಶಾಸಕರಾಗಿ ಆಯ್ಕೆ ಆಗಿರುವಂಥದ್ದು.
ನಮ್ಮ ನಿಮ್ಮೆಲ್ಲರ ಆಯ್ಕೆನೂ ಒಂದೇ, ನಿಮ್ಮೆಲ್ಲರ ಆಶಯನೂ ಒಂದೇ, ನನಗೆ ಚೆನ್ನಾಗಿ ಗೊತ್ತು. ಅವ್ರು ಭಾರಿ ಶಾಸಕರಲ್ಲ, ಮುಂದಿನ ಸಲನೂ ಗೆದ್ದು ನಮಗೆ ನಮ್ಮ ರಾಜ್ಯಕ್ಕೆ ಸಚಿವರಾಗಬೇಕು ಅಂತ ಅನ್ನುವಂಥದ್ದನ್ನ ನಾನು ನಿಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿನೂ ಕೂಡ ಅವ್ರಿಗೆ ಹಾರೈಸ್ತೀನಿ. ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಬಹಳ ಪ್ರೀತಿಯಿಂದ ಅಷ್ಟು ಅಚ್ಚುಕಟ್ಟಾಗಿ ಅಷ್ಟು ಅಚ್ಚುಕಟ್ಟಾಗಿ ನಮ್ಮನ್ನ ಮಗುವಿನ ಥರ ನೋಡಿಕೊಂಡು ಇಲ್ಲಿಗೆ ಬರಮಾಡಿಕೊಂಡಂಥವ್ರು. ನಾನು ಈ ಕಾರ್ಯಕ್ರಮದ ಹೀರೋ ಅಂತ ಹೇಳ್ತೇನೆ. ಅವರು ಬಹಳ ಎಲೆ ಮರೆಕಾಯಿ ಥರನೇ ಇರ್ತಾರೆ. ಅರುಣ್ ಐಹೊಳೆ ಅವರು, ಒಂದು ಜೋರಾದ ಚಪ್ಪಾಳೆ ಅವರಿಗೆ. ಯಾಕಂದ್ರೆ ಇವತ್ತು ನಾವು ಎಲ್ಲರೂ ಇಲ್ಲಿ ಬರಲಿಕ್ಕೆ ಕಾರಣ ಈ ವ್ಯಕ್ತಿ. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ಒಬ್ಬ ಒಂದು ಮನೆಯಲ್ಲಿ ಸಂಸ್ಕಾರ ಅಂತನ್ನುವಂಥದ್ದು, ಹಿರಿಯ ಹಿರಿಯರು ಅಂತನ್ನುವಂಥದ್ದು, ಹೆಂಗೆ ಮಕ್ಕಳನ್ನ ಬೆಳೆಸಬೇಕು ಅಂತನ್ನುವಂಥದ್ದು ಇದೆಯಲ್ಲ, ಇವರ ಗುಣವನ್ನ ನಾನು ಇವರಲ್ಲಿ ನೋಡಿದ್ದೀನಿ. ನಾನು ಇವ್ರ ಗುಣವನ್ನ ನಾನು ಇವರಲ್ಲಿ ನೋಡಿದ್ದೀನಿ. ಮುಂದಿನ ಮುಂದಿನ ದಿವಸಗಳಲ್ಲಿ ಈ ಭಾಗಕ್ಕೆ ಒಂದು ಉತ್ತಮವಾದಂಥ ನಾಯಕರಾಗುವಂಥ ಎಲ್ಲ ಎಲ್ಲ ಅರ್ಹತೆಯೂ ಇರುವಂಥ ನನ್ನ ಸಹೋದರ ಅಂತಲೂ ಹೇಳ್ತೀನಿ. ಮತ್ತೊಂದು, ಒಳ್ಳೆತನಕ್ಕೆ ಪ್ರತಿರೂಪ ಅಂತಂದರೆ ನನಗೆ ಗೊತ್ತಿರೋ ಹಾಗೆ ನನ್ನ ಗೆಳೆಯ ಪ್ರೇಮ್. ಇದನ್ನ ಇದನ್ನ ನಾನು ಮಾತ್ರ ಅಲ್ಲ, ಇದು ನಾನು ಮಾತ್ರ ಅಲ್ಲ, ಪ್ರೇಮ್ ಅವರ ಸಂಗಡ ಯಾರ್ಯಾರು ಇದಾರಲ್ಲ ಅವರೆಲ್ಲರಿಗೂ ಗೊತ್ತಿರುವಂಥದ್ದು. ಇವತ್ತು ಬಹಳಷ್ಟು ನಾವು ನೋಡ್ತಾ ಇದ್ದೀವಿ, ನಿಯತ್ತಾಗಿರ್ಬೋದು ಅಥವಾ ನಂಬಿಕೆ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಬಹಳಷ್ಟು ಕೊರತೆ ಇರುವಂಥ ಒಂದು ಈ ಕಾಲಘಟ್ಟದಲ್ಲಿ ನನ್ನ ಗೆಳೆಯನ್ ಥರದವರು ಇದ್ದಾರೆ ಅಂತ ಅನ್ನುವಂಥದ್ದು ನನಗೆ ಹೆಮ್ಮೆ. ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದು ನಿಂತಿದ್ದೀನಿ, ನಿಮ್ಮನ್ನೆಲ್ಲ ನೋಡುವಂಥ ಒಂದು ಪುಣ್ಯ ನನಗೆ ಸಿಕ್ಕಿದೆ ಅಂತ ಅನ್ನೋದಾದರೆ ಅದಕ್ಕೆ ಇನ್ನೊಬ್ಬರು ಕಾರಣ Lovely Star Prem. ಒಂದು ದೊಡ್ಡ ಚಪ್ಪಾಳೆ ಅವರಿಗೆ. ಈ ಸೀಸನ್ ಏಳು ತುಂಬ ಯಶಸ್ವಿಯಾಗಿ ಮುಂದುವರಿಲಿ, ಯಶಸ್ವಿಯಾಗಿ ಮುಗೀಲಿ. ಮತ್ತು ಈ ಏಳು ಅಂತನ್ನುವಂಥದ್ದು ಎಂಟು, ಒಂಬತ್ತು, ಹತ್ತು, ಹದಿನೈದು ಈ ಥರ ನಿರಂತರವಾಗಿ ನಡೀತಾ ಬಹಳಷ್ಟು ಕಲಾವಿದರುಗಳನ್ನು ಹೆಕ್ಕಿ ಬಹಳ ತುಂಬ ಅಂದರೆ ನಾನು ಹೇಳ್ತಾ ಇರೋದು, ಇಲ್ಲಿ ತುಂಬ ಹಳ್ಳಿಯ ಗಾಡುಗಳಿಂದನೂ ಕೂಡ ಇಲ್ಲಿ ಕಲಾವಿದರುಗಳನ್ನ ಹೆಕ್ಕಿ ತಗೊಂಬಂದಿರುವಂಥದ್ದು. ಈ ಭಾಗದಿಂದ ಬಹಳಷ್ಟು ಕಲಾವಿದರುಗಳನ್ನು ಮತ್ತೆ ಮುಂಚೂಣಿ ಇದಕ್ಕೆ ತಂದು ಅವರಿಗೆ ಆಶೀರ್ವಾದಿಸುವಂಥ ಈ ಒಂದು ವೇದಿಕೆ ಇದಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕಾರ ಹೇಳ್ತೀನಿ.
ಅಷ್ಟೇ ಅಲ್ಲದೆ ಶರಣ್ ಮತ್ತು ಪ್ರೇಮ್ ಅವರು ತಮ್ಮ ಗಾಯನ ಮೂಲಕ ಪ್ರೇಕ್ಷಕರನ್ನ ರಂಜಿಸಿದರು. ಇವರ ಹಾಡಿಗೆ ಫಿದಾ ಆದ ಸಹಸ್ರಾರು ಜನಸ್ತೋಮ ತಮ್ಮ ಮೊಬೈಲ್ ಟಾರ್ಚ್ ಬೆಳಗುವ ಮೂಲಕ ಪ್ರೋತ್ಸಾಹಿಸಿದರು. ಇನ್ನು ಪುಟ್ಟ ಪುಟ್ಟ ಪುಟಾಣಿಗಳು ಶ್ರೀರಾಮನ ವೇಷ ಧರಿಸಿ ಹಾಡಿಗೆ ಹೆಜ್ಜೆ ಹಾಕಿ ಪ್ರೇಕ್ಷಕರ ಮನಸೂರೆಗೊಂಡರು. ಜಾನಪದ ಹಾಡುಗಳ ಗಾರುಡಿಗ ಶಬ್ಬೀರ್ ರಚಿಸಿದ ರಾಮ ಮಂದಿರ ಉದ್ಘಾಟನೆ ಕುರಿತಾದ ಹಾಡನ್ನ ಶಬ್ಬೀರ್ ಡಾಂಗೆ, ಕಾಗಲ್, ಆನಂದ್ ಮುಂತಾದವರು ಹಾಡಿದರು.
ರಾಮ ಭಕ್ತರ
ಸಂಭ್ರಮ ಸಡಗರ ಮುಗಿಲು ಮುಟ್ಟಿತು ನೋಡಿಲ್ಲಿ, ಅಲ್ಲಿ ನೋಡಿದರ ಕೇಸರಿ ಧ್ವಜವು ಹಾರಿತು ಬಾನೆತ್ತರದಲ್ಲಿ.
ರಾಮ ಭಕ್ತರ ಸಂಭ್ರಮ ಸಡಗರ ಮುಗಿಲು ಮುಟ್ಟಿತು ನೋಡಿಲ್ಲಿ, ಎಲ್ಲಿ ನೋಡಿದಲ್ಲಿ ಕೇಸರಿ ಧ್ವಜವು ಹಾರಿತು ಬಾನೆತ್ತರದಲ್ಲಿ.
ಜಾನಪದ ಹಾಡುಗಳ ವಿಭಾಗ, ತತ್ವಪದಗಳ ವಿಭಾಗ ಹಾಗೂ ಚಲನಚಿತ್ರ ಗೀತೆಗಳ ವಿಭಾಗದಲ್ಲಿ ಹಾಡುವ ಕೋಗಿಲೆಗಳು ಹಾಡು ಹಾಡಿ ಪ್ರೇಕ್ಷಕರ ಮನಸೂರೆಗೊಂಡರು. ಕಾರ್ಯಕ್ರಮದಲ್ಲಿ ಸಿಪಿಐ ಮೂಲ ಮುಖಂಡರಾದ ಸದಾಶಿವ್ ಘೋರ್ಪಡೆ, ಅಣ್ಣಾಸಾಹೇಬ್ ಕೇಮಲಾಪುರೆ, ರಾಜಶೇಖರ್ ಕಣದಾಳೆ, ಶಿವಾನಂದ್ ಐಹೊಳೆ, ಮಹೇಶ್ ಕರ್ಮಡಿ, ಸದಾನಂದ್ ಹಳಿಂಗಳಿ, ವಿಎಸ್ ಪೂಜೇರಿ, ಅಪ್ಪಾಸಾಬ್ ಬ್ಯಾಕೋಡ್, ಬಸವರಾಜ್ ಡೋಣವಾಡೆ, ಕಲ್ಲಪ್ಪ ನಿಂಗನೂರೆ, ಜಿಯಾವುಲ್ಲಾ ಮುಲ್ಲಾ, ಮಹಾದೇವ್ ಬೋರ್ಗಾವೆ, ಭಾರತಿ ಲೋಹಾರ್ ಮುಂತಾದವರು ಉಪಸ್ಥಿತರಿದ್ದರು.